ನಮಸ್ತೆ, welcome to YOYO T V Kannada. ನಮ್ಮ ಕರ್ನಾಟಕದ ರಾಜಕಾರಣದಲ್ಲಿ ಒಂದು ವಿಷಯದ ಬಗ್ಗೆ ಮಾತ್ರ ಯಾವಾಗ್ಲೂ ನಿರಂತರ ಚರ್ಚೆ ನಡೆಯುತ್ತಾ ಇರುತ್ತೆ. ಅದುವೇ ಸಿಎಂ ಕುರ್ಚಿಯ ವಿಚಾರ. ಈ ಚರ್ಚೆ ಒಂದು ಹಂತಕ್ಕೆ ಬಗೆಹರಿದಿದೆ ಅಂತ ಅಂದುಕೊಂಡ್ರು ಮತ್ತೆ ಮತ್ತೆ ಮುನ್ನೆಲೆಗೆ ಬರ್ತಾನೆ ಇದೆ. ಇತ್ತೀಚೆಗೆ ಒಬ್ಬ ಮುಖ್ಯಮಂತ್ರಿ dk shivakumar ಅವರು ಕೊಟ್ಟ ಒಂದು ನಿಗೂಢ ಹೇಳಿಕೆ ಈಗ ಈ ಚರ್ಚೆಯನ್ನ ಮತ್ತೊಮ್ಮೆ ಬಡಿದೆಬ್ಬಿಸಿದೆ. ಇದು ಕೇವಲ ಒಂದು ಹೇಳಿಕೆ ಅಲ್ಲ, ಬದಲಾಗಿ ಕಾಂಗ್ರೆಸ್ನ ಅಧಿಕಾರ ಹಂಚಿಕೆ ಸೂತ್ರದ ಹಿಂದಿರುವ ಆಳವಾದ ರಾಜಕೀಯದ ತಂತ್ರದ ಒಂದು ಭಾಗ ಅಂತ ವಿಶ್ಲೇಷಣೆಗಳು ಹೇಳ್ತವೆ. ಹಾಗಿದ್ರೆ ಇದರ ಹಿಂದಿನ ನಿಜವಾದ ಆಟ ಏನು? ಬನ್ನಿ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನ ತಿಳಿಯೋಣ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದ ಸಿಎಂ ಹುದ್ದೆಯ ವಿಚಾರ ಒಂದು ಬಿಡಿಸಲಾಗದ ಒಗಟಿನಂತೆ ಆಗಿದೆ. ಚುನಾವಣಾ ಫಲಿತಾಂಶದ ನಂತರ siddaramaiah ಮತ್ತು dk shivakumar ಅವರ ನಡುವೆ ತೀವ್ರ ಪೈಪೋಟಿ ನಡೆದಿತ್ತು. ಈ ಸಂದರ್ಭದಲ್ಲಿ ಹೈಕಮಾಂಡ್ ಮಧ್ಯ ಪ್ರವೇಶ ಮಾಡಿ ಐದು ವರ್ಷದ ಅವಧಿಯನ್ನು ಇಬ್ಬರು ಹಂಚಿಕೊಳ್ಳುವ ಒಂದು ಪವರ್ ಶೇರಿಂಗ್ ಫಾರ್ಮುಲಾಗೆ ಒಪ್ಪಿಗೆ ಕೊಟ್ಟಿದೆ ಅಂತ ಆಗ ಬಹಳ ಚರ್ಚೆ ನಡೆದಿತ್ತು. ಅಧಿಕೃತವಾಗಿ ಹೈಕಮಾಂಡ್ ಇದನ್ನ ಒಪ್ಪಿಕೊಳ್ಳದೆ ಇದ್ರೂ ರಾಜಕೀಯ ವಲಯದಲ್ಲಿ ಈ ಸೂತ್ರವೇ ಇಂದಿನ ಸರ್ಕಾರಕ್ಕೆ ಆಧಾರ ಅಂತ ನಂಬಲಾಗಿದೆ. ಈಗ dk shivakumar ಅವರು ಕೊಟ್ಟಿರುವ ಹೇಳಿಕೆ ಈ ಪವರ್ ಶೇರಿಂಗ್ ಫಾರ್ಮುಲಾ ಚರ್ಚೆಯನ್ನ ಮತ್ತೊಮ್ಮೆ ಮುನ್ನೆಲೆಗೆ ತಂದಿದೆ. ಅವರು ಹೈಕಮಾಂಡ್ ತೀರ್ಮಾನವೇ ಅಂತಿಮ ತೀರ್ಮಾನ ಅಂತ ಹೇಳುತ್ತಲೇ ಯಾವುದಕ್ಕೂ ಭರವಸೆಯನ್ನ ಕಳೆದುಕೊಳ್ಳಬಾರದು, ಭರವಸೆ ಇಲ್ಲದೆ ಜೀವನ ಜೀವವೇ ಇಲ್ಲ ಅಂತ ಎಲ್ಲದಕ್ಕೂ ಸಮಯವೇ ಉತ್ತರ ಕೊಡುತ್ತೆ ಅಂತ ಹೇಳಿದ್ದಾರೆ. ಇದು ಅವರ ಹೇಳಿಕೆಯ ಮೊದಲ ಭಾಗ. ಈ ಮೂಲಕ ಅವರು ತಾವು ಪಕ್ಷದ ನಿಯಮಗಳಿಗೆ ಬದ್ಧ ಅಂತ ಹೇಳಿದ ಹಾಗೆ ಇದೆ. ಆದ್ರೆ ಆ ನಿಗೂಢ ಮಾತುಗಳ ಮೂಲಕ ತಮ್ಮ ಆಕಾಂಕ್ಷೆ ಇನ್ನೂ ಜೀವಂತವಾಗಿದೆ ಅನ್ನೋ ಸಂದೇಶವನ್ನ ಡಿಕೆಶಿ ರವಾನಿಸಿದ್ದಾರೆ. ಹಾಗಿದ್ರೆ ಅವರ ಈ ಹೇಳಿಕೆಯ ಹಿಂದಿನ ರಾಜಕೀಯ ತಂತ್ರವೇನು? ಇದು ಕೇವಲ ಆಕಸ್ಮಿಕ ಹೇಳಿಕೆ ಅಲ್ಲ, ಇದು ಒಂದು ವ್ಯವಸ್ಥಿತ ರಾಜಕೀಯ ನಡೆ ಅಂತ ವಿಶ್ಲೇಷಕರು ಹೇಳ್ತಾರೆ. ಈ ಹೇಳಿಕೆಯ ಮೂಲಕ dk shivakumar ಅವರು ತಮ್ಮ ಬೆಂಬಲಿಗರನ್ನ ಮತ್ತು ಕಾರ್ಯಕರ್ತರನ್ನ ಹುರಿದುಂಬಿಸುತ್ತಿದ್ದಾರೆ. ಜೊತೆಗೆ ಹೈಕಮಾಂಡ್ ಮೇಲೆ ತಮಗೆ ಸಿಗಬೇಕಾದ ಸಿಎಂ ಸ್ಥಾನದ ಬಗ್ಗೆ ಆ ಒಳ ಒಪ್ಪಂದವನ್ನ ಗೌರವಿಸುವಂತೆ ಪರೋಕ್ಷವಾಗಿ ಒತ್ತಡ ಹೇರುತ್ತಿದ್ದಾರೆ. ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೂ ಒಂದು ಎಚ್ಚರಿಕೆಯ ಗಂಟೆ ಅಂತ ರಾಜಕೀಯ ವಲಯದಲ್ಲಿ ಚರ್ಚೆಗಳಾಗ್ತಿವೆ. ಈ ಹೇಳಿಕೆ ಕಾಂಗ್ರೆಸ್ ಸರ್ಕಾರದಲ್ಲಿ ಮತ್ತೆ ಆಂತರಿಕ ಬಿರುಕನ್ನ ಸೃಷ್ಟಿ ಮಾಡುವ ಸಾಧ್ಯತೆ ಇದೆ. ಸಿದ್ದರಾಮಯ್ಯನವರ ಬಣಕ್ಕೆ ಇದು ಇಷ್ಟವಾಗಿಲ್ಲ. ಬಹಿರಂಗವಾಗಿ ಯಾರೂ ಈ ಬಗ್ಗೆ ಮಾತನಾಡದಿದ್ರು ಪರಸ್ಪರ ನಡುವೆ ಈ ಚರ್ಚೆ ಮತ್ತೆ ಶುರುವಾಗಿದೆ. ಸದ್ಯದ ಮಟ್ಟಿಗೆ ಎಲ್ಲವೂ ಸೌಹಾರ್ದತೆಯುತವಾಗಿ ಕಾಣಿಸುತ್ತಿದ್ರು ಮುಖ್ಯಮಂತ್ರಿ ಹುದ್ದೆಯ ಮೇಲಿನ ಈ ಆಸೆಗಳು ಸರ್ಕಾರದ ಸುಗಮ ಕಾರ್ಯನಿರ್ವಹಣೆಗೆ ಅಡ್ಡಿಯಾಗಬಹುದು. ಈ ವಿಚಾರ ಈಗ ಹೈಕಮಾಂಡ್ ಮುಂದೆ ಹೊಸ ಸವಾಲನ್ನ ಇಟ್ಟಿದೆ. dk shivakumar ಅವರ ಈ ಹೇಳಿಕೆಗಳು ಅವರದೇ ಆದ ಒಂದು ವಿಶಿಷ್ಟ ರಾಜಕೀಯ ತಂತ್ರದ ಭಾಗವಾಗಿದೆ. ಅವರು ಆಗಾಗ ವಿವಾದಾತ್ಮಕ ಹೇಳಿಕೆಗಳನ್ನು ನೀಡಿ ನಂತರ ಕ್ಷಮೆ ಯಾಚಿಸುತ್ತಾ ಸುದ್ದಿಯಲ್ಲೇ ಇರ್ತಾರೆ. ಇತ್ತೀಚೆಗೆ ವಿಧಾನಸಭೆಯಲ್ಲಿ ಆರ್ ಎಸ್ ಎಸ್ ಗೀತೆ ಹಾಡಿದ್ದು ನಂತರ ಕ್ಷಮೆ ಕೇಳಿದ್ದನ್ನ ನಾವು ನೋಡಿದ್ದೇವೆ. ಇದೆಲ್ಲವೂ ಅವರು ಜನರಲ್ಲಿ ಮತ್ತು ತಮ್ಮ ಪಕ್ಷದಲ್ಲಿ ನಿರಂತರವಾಗಿ ತಮ್ಮ ಉಪಸ್ಥಿತಿಯನ್ನು ನೆನಪಿಸುವ ಒಂದು ಉಪಾಯವಾಗಿದೆ ಅಂತ ರಾಜಕೀಯ ಪಂಡಿತರು ವಿಶ್ಲೇಷಣೆ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ dk shivakumar ಅವರ ಈ ಹೇಳಿಕೆ ರಾಜಕೀಯ ಅನಿಶ್ಚಿತತೆಯನ್ನ ಹೆಚ್ಚಿಸಿದೆ.
ಅವರು ಸಿಎಂ ಆಗುವ ಆಕಾಂಕ್ಷೆಯನ್ನ ಬಿಟ್ಟಿಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಇಡೀ ಪಕ್ಷಕ್ಕೆ ದೊಡ್ಡ ಮಟ್ಟದ ಜಯ ತಂದುಕೊಟ್ಟ ನಂತರವೂ ಅಧಿಕಾರ ಹಂಚಿಕೆಯ ಈ ಒಳಜಗಳ ಇಡೀ ಸರ್ಕಾರವನ್ನ ದುರ್ಬಲಗೊಳಿಸಬಹುದಾ? ಹೈಕಮಾಂಡ್ ಈ ಸವಾಲನ್ನ ಹೇಗೆ ಎದುರಿಸುತ್ತೆ? ಈ ಪ್ರಶ್ನೆಗಳಿಗೆ ಉತ್ತರ ಕಾಲವೇ ನೀಡಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.